ನನ್ನ ಒಬ್ಬ ಕ್ಲೈಂಟ್ ಕರೆ ಮಾಡಿದ್ರು. ಅವರು ಪುಸ್ತಕಗಳಲ್ಲಿ ಓದಿ, ಯೂಟ್ಯೂಬ್ ಅಲ್ಲಿ ಬೇರೆ ಬೇರೆ ವಿಡಿಯೋಗಳು ನೋಡಿ ಒಂದು ಸಾಧನೆ ಮಾಡಿದ್ರು. ಆ ಒಂದು ಸಾಧನೆ ಸರಿಯಾದ ಮಾರ್ಗದರ್ಶನ ಇಲ್ದಿರ ಶುರು ಮಾಡಿದ ಕಾರಣ ಅವ್ರಿಗೆ ಅನೇಕ ಸಮಸ್ಯೆಗಳು ಎದುರಾಗಿ, ಸಾಧನೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು, ಆದ್ರೆ ಇವ್ರಿಗೆ ಸಾಧನೆ ಮಾಡಿ ಸಾಕಷ್ಟು ನಕಾರಾತ್ಮಕ ಶಕ್ತಿಗಳು ಬಂದು ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತುಂಬಾ ಆ, ಒಂದು ಕೆಟ್ಟ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. ಆದ್ರಿಂದ ನಾನು ಯಾವಾಗ್ಲೂ ಹೇಳೋದು, ಸಾಧನೆ ಮಾಡೋ ಮೊದಲು ಗುರುಗಳ ಮಾರ್ಗದರ್ಶನ ಪಡಿಬೇಕು, ತುಂಬಾ ಮುಖ್ಯ ಅದು. ಏನೇ ಮಾಡ್ಬೇಕಂದ್ರೂ ಯಾವ ಕ್ರಮದಲ್ಲಿ ಮಾಡ್ಬೇಕು, ಯಾವ ಯಂತ್ರ ಮಾಡ್ಬೇಕು, ಯಾವ ಮಂತ್ರ ಬಳಸ್ಬೇಕು ಎನ್ನೋದು ಸರಿಯಾಗಿ ತಿಳಿದು ಮಾಡಿದ್ರೆ ಮಾತ್ರ ಸಾಧನೆ ಯಶಸ್ಸಾಗುತ್ತೆ. ಇಲ್ದಿದ್ರೆ ತಪ್ಪಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಅದರ ಫಲಗಳು ತುಂಬಾ ಸುಂದರವಾಗಿರ್ತವೆ, ತುಂಬಾ ಶಕ್ತಿಯುತವಾಗಿ, ಸಾಕಷ್ಟು ನಿಮಗೆ ಒಂದು ಸಕಾರಾತ್ಮಕ ಶಕ್ತಿ ಸಿಕ್ಕಿ ಜೀವನದ ಎಲ್ಲಾ ಒಂದು ದಿಕ್ಕುಗಳಲ್ಲೂ ಯಶಸ್ಸು ನಿಮಗೆ ಖಂಡಿತ ಬರುತ್ತೆ. ಆ ಒಂದು ಶಕ್ತಿಯನ್ನ ನೀವು ಸಾಕ್ಷಾತ್ತಾಗಿ ನೋಡೋ ಅಂತ ಒಂದು ನಿಮಗೆ ಆಶೀರ್ವಾದ ಸಿಗತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಅದರಿಂದ ನಾನು ಒಂದಷ್ಟು ವಿಚಾರಗಳು ಫ್ರೀ ಆಗಿ ನಿಮ್ಗೆ ಹೇಳ್ಕೊಡೋದಿಕ್ಕೆ ಕೆಲವೊಂದು ವಿಡಿಯೋಗಳು ಮಾಡಿಕೊಟ್ಟಿದ್ದೀನಿ. ಈ ಕೆಳಗಡೆ ಇರೋ ಲಿಂಕ್ ಕ್ಲಿಕ್ ಮಾಡಿ ನೀವು ಸಂಪೂರ್ಣವಾಗಿ ನೋಡಿ. ಅದ್ರಲ್ಲಿ ನಿಮಗೆ ನಿಜವಾಗ್ಲೂ ಹೆಂಗ್ ಹೆಂಗ್ ಮಾಡ್ಬೇಕು, ಸಾಧನೆ ಮಾಡಕ್ ಮೊದ್ಲು ಏನ್ ಮಾಡ್ಬೇಕು, ಯಂತ್ರ ತಗೊಳಕ್ ಮೊದ್ಲು, ಮಂತ್ರ ತಗೊಳಕ್ ಮೊದ್ಲು, ಅದಾದ್ಮೇಲೆ ನೀವೇನೇನ್ ತಪ್ಪು ಮಾಡ್ತಿದ್ರೆ ಎಲ್ಲ ನಿಮಗ್ ಗೊತ್ತಾಗತ್ತೆ. ಒಳ್ಳೇದಾಗ್ಲಿ ನಿಮ್ಗೆ. ಭಗವಂತ ನಿಮಗೆ ಆಯುರ್ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ನಿಮ್ಮನ್ನ ಕಾಪಾಡ್ಲಿ ಅಂತ ನಾನು ಹೃದಯಪೂರ್ವಕವಾಗಿ ನಿಮ್ಗೋಸ್ಕರ ಬೇಡ್ಕೊತಾ ಇದ್ದೀನಿ. ಒಳ್ಳೇದಾಗ್ಲಿ.